ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. ಪ್ರಾರ್ಥನೆಯಲ್ಲಿ ಇರುವಂತಹ ಶಕ್ತಿ, ಪ್ರಾರ್ಥನೆ ಮಾಡುವಾಗ ಯಾರು ಗಮನಿಸುವವರು ಎಂಬುದಾಗಿ ನಾವು ತಿಳಿದುಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯ 10, 11, 12ನೇ ವಾಕ್ಯ. The book of Acts chapter 9 verse 10 onwards. ದಮಸ್ಕದಲ್ಲಿ ಅನನೀಯನೆಂಬ ಒಬ್ಬ ಶಿಷ್ಯನಿದ್ದನು. ಕರ್ತನು ದರ್ಶನದಲ್ಲಿ ಅನನೀಯನೇ ಎಂದು ಅವನನ್ನು ಕರೆಯಲು ಅವನು, ಕರ್ತನೇ, ಇಗೋ ಇದ್ದೇನೆ ಅಂದನು. ಕರ್ತನು ಅವನಿಗೆ, ನೀನೆದ್ದು ನೆಟ್ಟನೇ ಬೀದಿ ಎಂಬ ಬೀದಿಗೆ ಹೋಗಿ ಯೂದನ ಮನೆಯಲ್ಲಿ ತಾರ್ಸದ ಸೌಲನೆಂಬವನನ್ನು ವಿಚಾರಿಸು, ಅವನು ಪ್ರಾರ್ಥನೆ ಮಾಡುತ್ತಾನೆ. ಮತ್ತು ಅನನೀಯನೆಂಬ ಒಬ್ಬ ಮನುಷ್ಯನು ಒಳಗೆ ಬಂದು ತನಗೆ ತಿರುಗಿ ಕಣ್ಣು ಕಾಣುವಂತೆ ತನ್ನ ಮೇಲೆ ಕೈ ಇಡುವುದನ್ನು ನೋಡಿದ್ದಾನೆ ಎಂದು ಹೇಳಿದನು. ನೋಡಿ, ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರು ದರ್ಶನದಲ್ಲಿ ಅನನೀಯನ ಬಳಿಗೆ ಮಾತನಾಡಿದ ವಿಚಾರವನ್ನು ನಾವು ಓದಿದ್ದೇವೆ. ಅಲ್ಲಿ ಮುಖ್ಯವಾಗಿ ತುಂಬ ಉತ್ತಮವಾದ ಅಥವಾ ನನಗೆ ಇಷ್ಟವಾದ ಒಂದು ಕಾರ್ಯ ಏನೆಂದರೆ, ನೀನು ಇಂತಹ ಬೀದಿಗೆ ಹೋಗು, ಇಂಥವನ ಮನೆಗೆ ಹೋಗು, ಅಲ್ಲಿ ಇಂಥವನಾದ ಸೌಲನು ಎಂಬವನು ಇರುತ್ತಾನೆ, ಅವನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. Hallelujah. He was praying, Saul was praying. ಅಂದರೆ ಸೌಲನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ, ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಸೊ ನಾವು ಪ್ರಾರ್ಥನೆ ಮಾಡುತ್ತಾ ಇರುವಾಗ ಯಾರು ನೋಡುತ್ತಾ ಇದ್ದಾರೆ? ದೇವರು ನೋಡುತ್ತಾ ಇದ್ದಾರೆ. ಹಾಲೆಲೂಯ. ಸೌಲನು ಅವಾಗ ತಾನೇ ದೇವರಿಂದ ಸಂದರ್ಶಿಸಲ್ಪಟ್ಟನು, ದೇವರನ್ನ ಭೇಟಿ ಮಾಡಿದನು. ಸ್ವಲ್ಪ ಹೊತ್ತು ಮುಂಚೆನೇ ಅವನು ದೇವರನ್ನು ಭೇಟಿ ಮಾಡಿದ್ದನು. ಆದರೆ ಅವನು ಏನು ಮಾಡುತ್ತಾ ಇದ್ದಾನೆ? ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಪ್ರಾರ್ಥನೆ ಮಾಡುವುದು ಮಾತ್ರ ಅಲ್ಲ, ದರ್ಶನದಲ್ಲಿ ನೋಡುತ್ತಾ ಇದ್ದಾನೆ. ಅನನೀಯ ಎಂಬ ಒಬ್ಬ ಬಂದು ತನ್ನ ಕಣ್ಣುಗಳನ್ನು ಮೇಲೆ ಕೈ ಇಡುವಾಗ ಅವನ ಕಣ್ಣುಗಳು ತೆರೆಯಲ್ಪಡುವುದನ್ನು ದರ್ಶನದಲ್ಲಿ ನೋಡಿದ್ದಾನೆ. ಈ ಎಲ್ಲ ವಿಚಾರವನ್ನು ದೇವರು ಅನನೀಯ ಎಂಬ ಆ ಒಂದು ಪ್ರವಾದಿಗೆ ಹೇಳಿ ಅವನನ್ನು ಕಳುಹಿಸಿ ಸೌಲನ ಕಣ್ಣುಗಳನ್ನು ಮುಟ್ಟಿ ಅವನ ತಲೆ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಿದಾಗ ಸೌಲನ ಕಣ್ಣುಗಳು ತೆರೆಯಲ್ಪಟ್ಟಿತು. ಸೌಲನು ಪೌಲನಾಗಿ ಬದಲಾದನು. ದೇವರನ್ನ, ದೇವರ ಸಭೆಯನ್ನ, ದೇವರ ಶರೀರವನ್ನು ಹಿಂಸೆ ಮಾಡುತ್ತಾ ಇದ್ದವನು, ಸಂಹರಿಸಬೇಕೆಂಬುದಾಗಿ ಚೀಟಿಯೊಂದಿಗೆ ಹೋಗುತ್ತಾ ಇದ್ದವನು ತನ್ನ ಶರೀರವನ್ನು, ತನ್ನ ಪ್ರಾಣವನ್ನು, ತನ್ನ ಜೀವಮಾನವನ್ನು ದೇವರಿಗಾಗಿ ಹಿಂಸೆ ಪಡುವುದಕ್ಕೆ ಒಪ್ಪಿಸಿಕೊಟ್ಟದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ್ಯ. ನೀವು ಪ್ರಾರ್ಥನೆ ಮಾಡುವುದನ್ನು ಯಾರು ನೋಡದೆ ಹೋದರೂ ಕೂಡ ಪರಲೋಕದ ದೇವರು ನೋಡುತ್ತಾ ಇದ್ದಾರೆ. ಹಾಲೆಲೂಯ. ನಿಮ್ಮ ಪ್ರಾರ್ಥನೆ ಮಾಡುವುದನ್ನು ನೋಡಿ ದೇವರು ಯಾರನ್ನೋ ಎಬ್ಬಿಸಿ ಅವರನ್ನು ನಿಮ್ಮ ಮನೆಗೆ ಕಳುಹಿಸಿ ನಿಮ್ಮ ಕಣ್ಣುಗಳನ್ನು ತೆರೆದು ನಿಮಗೆ ಆಗಬೇಕಾದ ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಾರೆ. Hallelujah, hallelujah. ದಾರಿಯನ್ನು ಸರಾಗ ಮಾಡುವ ದೇವರಾಗಿದ್ದಾರೆ. ನೀವು ಯಾರೇ ಆಗಿರಬಹುದು. ನೋಡಿ, ಸೌಲನು ಎಂಥವನಾಗಿದ್ದನು, ಆದರೆ ಅವನು ಪ್ರಾರ್ಥನೆ ಮಾಡಲು ಶುರು ಮಾಡಿದನು. ಹಾಲೆಲೂಯ. ಅವನು ಮಾಡುವ ಪ್ರಾರ್ಥನೆಯನ್ನು ದೇವರು ನೋಡಿ ಹೇಳುತ್ತಾ ಇದ್ದಾರೆ, Saul is praying. Hallelujah. ಇದು ಎಷ್ಟು ದೊಡ್ಡ ಮಾತು ದೇವರ ಬಾಯಿಂದ ಬರುತ್ತಾ ಇದೆ. ಇವಳು ಪ್ರಾರ್ಥನೆ ಮಾಡುತ್ತಾ ಇದ್ದಾಳೆ, ಇವನು ಪ್ರಾರ್ಥನೆ ಮಾಡುತ್ತಾ ಇದ್ದಾಳೆ ಎಂಬುದಾಗಿ ಆ ಮಾತು ಬರುವಾಗ, ನಿಮ್ಮನ್ನು ನನ್ನನ್ನು ಕುರಿತು ಈ ಮಾತು ದೇವರ ಬಾಯಲ್ಲಿ ಬರುವಾಗ ಅದು ಎಷ್ಟು ಸುಂದರವಾದದ್ದು, ಅದು ಎಷ್ಟು ಮಹಿಮೆಯುಳ್ಳದ್ದು, ಅದು ಎಷ್ಟು ದೊಡ್ಡ ವಿಷಯ ಎಂಬುದಾಗಿ ನಾವು ತಿಳಿದುಕೊಳ್ಳೋಣ. ಹಾಲೆಲೂಯ. ಓ ಹಾಲೆಲೂಯ. ನೀನು ಮೊಣಕಾಲೂರಿ ಒಂಟಿಯಾಗಿ ಮಾಡುವ ಪ್ರಾರ್ಥನೆ, ಸ್ವಲ್ಪ ಬಲ ಇಟ್ಟುಕೊಂಡು ಹಾಲೆಲೂಯ ನೀನು ಮಾಡುವ ಪ್ರಾರ್ಥನೆ, ಓ ನೀನು ಉಪವಾಸ ಇದ್ದು ಗೋಳಾಡಿ ಮಾಡುವ ಪ್ರಾರ್ಥನೆಯನ್ನು ಓ ದೇವರು ನೋಡುವವರಾಗಿದ್ದಾರೆ. ದೇವರು ಅನನೀಯನಿಗೆ ದರ್ಶನ ಕೊಟ್ಟು ಹೇಳುತ್ತಾ ಇದ್ದಾರೆ, ಅನನೀಯನೇ, ಪೌಲನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ, ಅವನ ಬಳಿಗೆ ಹೋಗು. ಹಾಲೆಲೂಯ, ಹಾಲೆಲೂಯ, ಅವನಿಗೆ ಸಹಾಯ ಮಾಡು. ಇಂತಹ ಬೀದಿಯಲ್ಲಿ ನೋಡಿ, ಯಾವ ಬೀದಿಯಲ್ಲಿ, ಯಾವ ಊರಲ್ಲಿ, ಯಾರ ಮನೆಯಲ್ಲಿ ಸೌಲನು ಇದ್ದನೋ, ಅವನು ಏನು ಮಾಡುತ್ತಾ ಇದ್ದನೋ ಎಲ್ಲವನ್ನ ದೇವರು ಗಮನಿಸಿ, ಎಲ್ಲ ದೇವರಿಗೆ ಗೊತ್ತಿತ್ತು, ಎಲ್ಲ ಮಾಹಿತಿ ದೇವರ ಬಳಿಗೆ ಇತ್ತು. ಇವತ್ತು ನಿಮ್ಮನ್ನು ಕುರಿತು, ನಿಮ್ಮ ವಿಚಾರವನ್ನು ಕುರಿತು, ನಿಮ್ಮ ಪರಿಸ್ಥಿತಿಯನ್ನು ಕುರಿತು ದೇವರು ಎಲ್ಲವನ್ನು ಬಲ್ಲವನಾಗಿದ್ದಾರೆ. ಓ, ಎಲ್ಲ ಮಾಹಿತಿ ದೇವರಿಗೆ ಇದೆ. ಹಲ್ಲೆಲೂಯ. ದೇವರು ಜನರನ್ನು ನಿನ್ನ ಬಳಿಗೆ ಕಳಿಸುತ್ತಾರೆ, ಅರಸರುಗಳು ಬರುತ್ತಾರೆ, ರಾಜರು ಬರುತ್ತಾರೆ, ದೇವರು ನಿನಗೆ ನಿನ್ನ ನೇರವಾಗಿ ಬರುತ್ತಾರೆ. Hallelujah. He will see you praying. Are you praying? Can God see you praying? Whenever God visits you, when it is the time of God to come and visit you, will you be found praying? Hallelujah. Oh Holy Spirit, ಸ್ತೋತ್ರ ಸ್ವಾಮಿ. ಅಂಥವರಾಗಿ ನಮ್ಮನ್ನು ಬದಲಿ ಮಾಡು ಸ್ವಾಮಿ, ಅಂಥವರಾಗಿ ನಮ್ಮನ್ನು ಬದಲಿ ಮಾಡು ರಾಜ. ಹಲ್ಲೆಲೂಯ. ನಮ್ಮ ಜೀವನ ಬದಲಾಗಲಿ, ನಮ್ಮ ಜೀವನದ ಶೈಲಿ ಬದಲಾಗಲಿ, ನಮ್ಮ ಪ್ರಾರ್ಥನೆಯ ದೃಷ್ಟಿಕೋನ ಬದಲಾಗಲಿ. ಎಸ್ ಲಾರ್ಡ್, ಆ ಪ್ರಾರ್ಥನೆ ಎಂಬ ಆತ್ಮ ನಮ್ಮನ್ನು ತುಂಬಿಸಲಿ, ಆ ಬೆಂಕಿಯಿಂದ ನಮ್ಮನ್ನು ತುಂಬಿಸು ರಾಜ. ಆಮೇಲೆ ಪೌಲನ ಜೀವನ ಯಾವ ರೀತಿಯಾಗಿತ್ತು ಎಂಬುದಾಗಿ ನಾವೆಲ್ಲರೂ ಬಲ್ಲವರಾಗಿದ್ದೇವೆ. ಅಂತಹ ರೀತಿಯಲ್ಲಿ ಮಟ್ಟದಲ್ಲಿ ನಮ್ಮನ್ನು ಅಯ್ಯ ಎತ್ತು, ನಮ್ಮನ್ನು ಪ್ರಾರ್ಥನೆ ಎಂಬ ಒಂದು ಅಭಿಷೇಕದಿಂದ ತುಂಬಿಸಬೇಕಾಗಿ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನಪ್ಪ. ಯಾರು ಸ್ವಾಮಿ ಪ್ರಾರ್ಥನೆ ಮಾಡಲು ಅಸಾಧ್ಯವಾಗಿ, ಪ್ರಾರ್ಥನೆ ಮಾಡಲು ಬಾರದವರಾಗಿ, ಹೇಗೆ ಪ್ರಾರ್ಥಿಸಲಿ, ಏನೆಂದು ಪ್ರಾರ್ಥಿಸಲಿ ಎಂಬುದಾಗಿ ಕುಳಿತಿರುವ ಪ್ರತಿಯೊಬ್ಬೊಬ್ಬರ ಮೇಲೆ ನಿನ್ನ ಆತ್ಮನ ಶಕ್ತಿ ಇಳಿದು ಬರಲಿ, ಪ್ರಾರ್ಥನೆಯ ಆತ್ಮ ಇಳಿದು ಬರಲಿ. Oh, the spirit of prayer, the spirit of supplication, the spirit, oh, of intercession will fill every one, O God. ಒಬ್ಬೊಬ್ಬರನ್ನ ತುಂಬಿಸಲಿ ಅಪ್ಪ, ಅವರು ತುಂಬಿ ತುಳುಕಾಡಲಿ ಸ್ವಾಮಿ. ಮೂರಾವರ್ತಿ ತ್ರಿಕಾಲದಲ್ಲಿಯೂ ಇರುಳು ರಾತ್ರಿಯು ಹಗಲು ಪ್ರಾರ್ಥನೆ ಮಾಡುವ ಆತ್ಮ, ಓ ನಿಲ್ಲಿಸದ ಪ್ರಾರ್ಥನೆ, ಎಡಬಿಡದ ಪ್ರಾರ್ಥನೆಯ ಆತ್ಮ ಇಳಿದು ಬರಲಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇಂಥ ಪ್ರಾರ್ಥನೆ ಆತ್ಮವನ್ನು ಕೇಳಿರಿ ದೇವರ ಬಳಿಯಲ್ಲಿ. ನಾವು ಏನು ಕೇಳುತ್ತೇವೋ ಬಿಡುತ್ತೇವೋ, ಪ್ರಾರ್ಥನೆ ಆತ್ಮ, ಪ್ರಾರ್ಥನೆಯ ಬಲ ಹೊಂದಿಕೊಳ್ಳುವಾಗ ನೋಡಿರಿ, ನಮ್ಮ ಜೀವಮಾನವೆಲ್ಲ ಹಲ್ಲೆಲೂಯ ಪ್ರಾರ್ಥನೆ ನಮ್ಮನ್ನು ಕೈ ಬಿಡುವುದಿಲ್ಲ. ಹಲ್ಲೆಲೂಯ. ದೇವರ ಸಮೀಪಕ್ಕೆ ಅದು ಒಯ್ಯುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್.